Hi friends, welcome back to Rocky mattu Naanu ಚಾನಲ್ಗೆ. ಇವತ್ತು ನಾವು ರೆಡಿ ಮಾಡ್ತಿರೋದು tasty ಆ್ಯಂಡ್ ಹೆಲ್ತಿಗಿರೋ home made food for dogs. Ingredient ನೋಡ್ಕೊಳ್ಳೋಣ. ಇದು ಕ್ಯಾರೆಟು, ಬೀನ್ಸು, ಬಟಾಣಿ, ಕುಂ ಸಿಹಿ ಕುಂಬಳಕಾಯಿ, ಹಾಗೆ ಆಲೂಗೆಡ್ಡೆ, ಹಾಗೆ ಇದು ಚಿಕನ್ ಲಿವರು ಮತ್ತು ಗುಂಡ್ಕಾಯಿ ಬರುತ್ತಲ್ಲ ಅದು. ಇದ್ರ ಬದಲಿಗೆ ನೀವು ಚಿಕನ್ ಕೂಡ ತೊಗೊಳ್ಬೋದು, ಬೋನ್ಲೆಸ್ ಚಿಕನು ಅಥವಾ ನಾ ಇದು ಚಿಕನು. ನಾನು ಪಪ್ಪೀಸ್ಗೆ ಯೂಸ್ ಮಾಡ್ತಿರೋದ್ರಿಂದ ನಾನು ನಾರ್ಮಲ್ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ಇಂಗ್ರೀಡಿಯೆಂಟ್ಸು ನಿಮ್ಗೆ ನೋಡ್ತಾ ಇರ್ಬೋದು. ಸೊ ಇವಾಗ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಇವಾಗ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಏನು ತೊಗೊಂಡಿದ್ದೀವಿ ತರಕಾರಿಗಳನ್ನೆಲ್ಲ ಎಲ್ಲನೂ ಸೇರಿಸ್ಕೊತೀನಿ. ಇದಕ್ಕೆ ಬೇಕಾದ್ರೆ ನೀವು ಅಕ್ಕಿ ಕೂಡ ಹಾಕ್ಕೊಂಡು ನೀವು ಬೇಯಿಸ್ಕೊಳ್ಬೋದು, ಆ ಥರನೂ ಮಾಡ್ಬೋದು. ಬಟ್ ನಾನು ಅಕ್ಕಿ ಹಾಕಿ ಇವಾಗ ಬೇಯಿಸಲ್ಲ, ಯಾಕಂದರೆ ನಾನು ಇದೆಲ್ಲ ಬೇಯಿಸಾದ್ಮೇಲೆ ನಾನು ಎರಡು ಥರ ಎರಡು ಎರಡು ಥರ ಫುಡ್ನ ಕೊಡ್ಬೋದು. ಇದನ್ನ ಎರಡು ಮೂರು ಥರ ತುಂಬ ಆಪ್ಷನ್ಸ್ ಸಿಗುತ್ತೆ. ಸೊ ಇವಾಗ ನಾನಿಲ್ಲಿ ಲಿವರ್ ಚಿ ಗುಂಡ್ಕಾಯಿ ಏನಿತ್ತು ಅದನ್ನು ಹಾಗೆ ಕ ಪಪ್ಪೀಸು ಕೊಡ್ತಾ ಇರೋದ್ರಿಂದ ಹಾಗೆ ಕೊಡೋಕ್ಕಾಗಲ್ಲ, ಅದಕ್ಕೆ ನಾನು ಮಿಕ್ಸಿಲಿ ಹಾಕಿ ಬ್ಲೆಂಡ್ ಮಾಡ್ಕೋತೀನಿ. ನಿಮ್ಮ ಮನೇಲಿ ಪಪ್ಪೀಸ್ ಸಾರಿ ಪೆಟ್ಟು ಅಡಲ್ ಆಗಿದ್ದರೆ, ಅಂದರೆ ಒಂದು ವರ್ಷ ಎರಡು ವರ್ಷ ಆ ಥರ ಇದ್ದು ದೊಡ್ಡದಾಗಿದ್ದರೆ ನೀವು ಹಾಗೆ ಕೊಡ್ಬೋದು. ನಮ್ಮ ಮನೇಲಿ ಪಪ್ಪೀಸ್ ಇರೋದ್ರಿಂದ ನಾನು ಬ್ಲೆಂಡ್ ಮಾಡಿನೇ ಕೊಡ್ತೀನಿ. ಸೊ ಈಗ ಲಿವರ್ನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬ್ಲೆಂಡ್ ಮಾಡ್ಕೊಂಡಂಥ ಚ ಅಲ್ಲಿ ಇದನ್ನು ಕೂಡ ಗುಂಡ್ಕಾಯಿ ಏನಿದೆ ಅದನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಬೇಕು. ಈಗ ನಾನು ಅದೇ ಮಿಕ್ಸಿ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಇದು ತುಂಬ ನ್ಯೂಟ್ರಿಷಿಯಸ್ ಆಗಿರುತ್ತೆ. ತುಂಬ ಪೆಟ್ಸ್ ಡಾಗ್ಗಳಿಗೆಲ್ಲ ತುಂಬಾ ಒಳ್ಳೆ ಹೆಲ್ದಿ ಫುಡ್ ಇದು, ಹೋಮ್ ಮೇಡ್ ಫುಡ್ಡು. ಆದಷ್ಟು ಹೋಮ್ ಹೋಮ್ ಮೇಡ್ ಫುಡ್ನೇ ಸಜೆಸ್ಟ್ ಮಾಡ್ತೀನಿ ನಾನು ಈ ಪೆಟ್ ಪೇರೆಂಟ್ಸ್ಗೆಲ್ಲರಿಗೂ. ನೀವೆಲ್ಲ ಯಾವ ಥರ ನಿಮ್ಮ ಮನೆ ಪೆಟ್ಸ್ಗೆ ಫುಡ್ ಕೊಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಇದನ್ನು ನೀವು ಟ್ರೈ ಮಾಡ್ತೀರಾ ನಿಮ್ಮ ಮನೆಯಲ್ಲಿ ಅನ್ನೋದು ಸಹ ನನಗೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಹಾಗೆ ನಾನು ಇಲ್ಲಿ ಸೈಡಲ್ಲಿ ಉದ್ದುದ್ದವಾಗಿ ಕ್ಯಾರೆಟು ಮತ್ತು ಕುಂಬಳ ಸಿಹಿ ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಈ ಏನು ಇವಾಗ ಬೇಯಿಸ್ತಾ ಇದ್ದೀನಲ್ಲ ಇಂಥ ಈ ತರಕಾರಿ ಇದೆಲ್ಲ ಇದ್ರದ್ದೇ ನೀರಿನಲ್ಲಿ ನಾನು ಅದನ್ನು ಬೇಯಿಸ್ತೀನಿ. ಸೊ ಇವಾಗ ಇದು ಸ್ವಲ್ಪ ಬೇಯಲಿ, ಚೆನ್ನಾಗಿ ಕುದ್ದಿ ಕುದ್ದಿ ಬಂದು ಬೇಯಲಿ. ಇವಾಗ ನೋಡಿ, ಇದು ಇವಾಗ ಕುದಿಯೋಕ್ಕೆ ಚೆನ್ನಾಗಿ ಕುದಿ ಕುದ್ದಿ ಬೆಂದಿದೆ. ಇವಾಗ ತರಕಾರಿ ಎಲ್ಲ, ತರಕಾರಿ ಚಿಕನು ಎಲ್ಲ ಏನಿದೆ ಎಲ್ಲನೂ ನೀಟಾಗಿ ಬೆಂದ್ಕೊಂಡಿದೆ. ನೋಡ್ತಾ ಇರ್ಬೋದು ನೀವು. ಇದು ನೋಡಿ, ಇದನ್ನು ಹೀಗೆ ಕೂಡ ನೀವು ಮ್ಯಾಶ್ ಮಾಡಿ ಯೂಸ್ ಮಾಡ್ಬೋದು. ಬಟ್ ನನಗೆ ಇದ್ರದ್ದು ನೀರು ವಾಟರ್ ಬೇಕು, ಅದಕ್ಕೆ ನಾನು ಜಾಸ್ತಿ ಹಾಕಿದ್ದೆ. ಸೊ ಇದನ್ನು ನಾನು ಸಪ್ ಸ್ವಲ್ಪ ತಣ್ಣಗಾದ್ಮೇಲೆ ಸಪ್ರೇಟ್ ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು ಇವಾಗ ಇಲ್ಲಿ ತಣ್ಣಗಾಗಿದೆ. ಇವಾಗ ಇದನ್ನು ನಾನು ನೀರನ್ನ ಸಪ್ರೇಟ್ ಮಾಡ್ಕೊತೀನಿ. ಇವಾಗ ಇದು ನೀರು ಸಪ್ರೇಟ್ ಮಾಡಿಕೊಂಡು ನೀವು ಫುಲ್ಲು ಇಲ್ಲಿ ಇದನ್ನು ತರಕಾರಿ ಬಿನ್ ಇದೆಲ್ಲ ಏನಿದೆ ಬೇಯಿಸಿರೋದನ್ನು ನೀವು ಹಿಂಗೆ ಮ್ಯಾಶ್, ಇದಕ್ಕೆ ಅನ್ನ ಇದ್ದರೆ ಬಾಯ್ಲ್ಡ್ ರೈಸ್ ಇದ್ದರೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನೀವು ಮ್ಯಾಶ್ ಮಾಡ್ಕೊಬೋದು. ಸೊ ನಾನು ಮ್ಯಾಶ್ ಮಾಡ್ತಾಯಿಲ್ಲ, ಯಾಕೆಂದರೆ ನಾವು ಹಿಂಗೆ ಹೋಲಾಗೂ ಸಹ ನಾವು ಕೊಡ್ಬೋದು. ಅಡಲ್ಟ್ ಪೆಟ್ಸ್ ಇದ್ದರೆ ಅವ್ರಿಗೆ ಹಾಗೆ ಕೊಟ್ಟರೆ ಅವ್ರು ಹಾಗೆ ತಿನ್ಕೋತಾರೆ. ಪಪ್ಪಿ ಪೆಟ್ಸ್ಗೆ ಮಾತ್ರ ನಾವು ಮ್ಯಾಶ್ ಮಾಡಿ ಕೊಡಿ ಕೊಡಬೇಕಾಗತ್ತೆ. ನಾವು ಬರೀ ಏನು ತರಕಾರಿ ಲಿವರೆಲ್ಲ ಬೇಯಿಸಿದ್ವಿ ಇದಿಷ್ಟನ್ನು ಸಹ ಕೊಡ್ಬೋದು ಮ್ಯಾಶ್ ಮಾಡಿ.
ಇಲ್ಲ ಅಂತಂದರೆ ನಾವು ಇದಕ್ಕೆ ರೈಸ್ನ ಮ್ಯಾಶ್ ಮಾಡಿಕೊಡ್ಬೋದು. ಹಾಗೆ ಇದ್ರ ಜೊತೆಗೆ ಚಪಾತಿ ಅಥವಾ ಇಡ್ಲಿ ಎಲ್ಲ ನಾವೇನು ಕೊಡ್ತೀವಿ ಅದ್ರ ಜೊತೆಗೆಲ್ಲ ನಾವು ಇದನ್ನು ಮಿಕ್ಸ್ ಮಾಡಿ ಮ್ಯಾಶ್ ಮಾಡಿ ಕೊಡ್ಬೋದು. ಹೆಂಗೆ ಹೆಂಗೆ ಕೊಟ್ಟರು ತಿಂತಾರೆ ಮಕ್ಕಳು. ಸೊ ಹಾಗೆ ನಾನಿಲ್ಲಿ ಏನು ಬಸ್ತಿ ಇಟ್ಕೊಂಡಂಥ ನೀರಿದೆ, ಅದೇ ನೀರಿಗೆ ಅಲ್ಲಿ ನಾನು ಉದ್ದುದ ಕಟ್ ಮಾಡಿ ಇಟ್ಕೊಂಡಂಥ ಕ್ಯಾರೆಟು ಹಾಗೆ ಕುಂಬಳ ಸಿಹಿ ಕುಂಬಳಕಾಯಿ ಏನಿದೆ ಎರಡನ್ನೂ ಸೇರಿಸ್ಕೊಂಡು ಬೇಯಿಸ್ಕೋತೀನಿ. ನೋಡ್ತಾ ಇರ್ಬೋದು, ಇದು ಇದು ಈ ಥರ ಬೇಯಿಸೋದು, ಇದನ್ನು ಏನು ಯೂಸಪ್ಪ ಈ ಕ್ಯಾರೆಟ್ ಈ ಥರ ಬೇಯಿಸೋದ್ರಿಂದ ಅಂದರೆ, ಇದನ್ನು ಬೇಯಿಸಾದ್ಮೇಲೆ ಇದನ್ನು ನಾವು ಫ್ರೋಸ್ ಮಾಡಿ ಫ್ರೋಝನಲ್ಲಿ ಇಡಬೇಕು. ಡೀಪ್ ಫ್ರೀಝರಲ್ಲಿ ಇಟ್ ಫ್ರಿಜ್ಜಲ್ಲಿ ಡೀಪ್ ಫ್ರೀಝಲ್ಲಿ ಇಟ್ಬಿಟ್ರೆ ಇದು ಗಟ್ಟಿ ಗಟ್ಟಿಗೆ ಫ್ರೋಝನ್ ಆಗುತ್ತೆ. ಹಾಗೆ ನಾವು ದಿನ ಮಾರ್ನಿಂಗು ನಮ್ಮ ಪೆಟ್ಸ್ಗೆ ಇದನ್ನು ಒಂದೊಂದು ಕೊಡ್ತಾ ಕೊಟ್ಟರೆ ಅಥವಾ ಟ್ರೀಟ್ ಥರ ಇದನ್ನು ಕೂಡ ಯೂಸ್ ಮಾಡ್ಬೋದು, ಅವ್ರಿಗೆ ಇಷ್ಟ ಆಗುತ್ತೆ. ಇದು ಚಿಕನ್ ನೀರಲ್ಲಿ ಬೇಯಿಸಿರೋದ್ರಿಂದ ಅದು ಕೂಡ ಚಿಕನ್ ಟೇಸ್ಟೇ ಹೊಡೆಯುತ್ತೆ. ಸೊ ಅದರಿಂದ ಅವರು ಇಷ್ಟಪಟ್ಟು ತಿಂತಾರೆ. ಸೊ ನಾವು ಔಟ್ಸೈಡ್ ಹೋಗಿ ಟ್ರೀಟ್ಸ್ ಎಲ್ಲ ತರೋದಕ್ಕಿಂತ ಈ ಟ್ರೀಟ್ಸ್ ಕೊಡೋ ಇದನ್ನು ಟ್ರೀಟ್ಸ್ ಥರ ಕೊಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನಾನಿಲ್ಲಿ ಬ್ಯಾ ಕುಂಬಳಕಾಯಿನೂ ಏನು ಹಾಕಿದೆ ಅದನ್ನು ಸಹ ಸೇರಿಸ್ಕೊತಿದ್ದೀನಿ. ಇಲ್ಲಿ ಪಾತ್ರೆ ಚಿಕ್ಕದಾಯಿತು, ಅದಕ್ಕೋಸ್ಕರ ನಾನು ಪಾತ್ರೆನ ಚೇಂಜ್ ಮಾಡ್ಕೊಳ್ತೀನಿ, ಯಾಕೆಂದರೆ ಅದು ಕ್ಲೀನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ. ಸೊ ಇವಾಗ ಇದನ್ನ ಬೇಯಕ್ಕೆ ಬಿಟ್ಬಿಟ್ಟು ಬೇಯಿ ಬೆಂದಾದಮೇಲೆ ನೋಡಿ ಇವಾಗ ಇದು ಬೆಂದಾಗಿದೆ. ಸೊ ಇದನ್ನು ನಾನು ಸಪ್ರೇಟ್ ಪ್ಲೇಟಲ್ಲಿ ಚೇಂಜ್ ಮಾಡಿಕೊಂಡು ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಡೀಪ್ ಫ್ರೀಝರಲ್ಲಿ ಇಕ್ಕಿ ನಾನು ಅದನ್ನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗುತ್ತೆ, ಅವಾಗ ತೋರಿಸ್ತೀನಿ ಅದನ್ನು ಫ್ರೋಝನ್ ಆದಮೇಲೆ. ಸೊ ಈಗ ಇದನ್ನೆಲ್ಲ ನಾನು ಸಪ್ರೇಟಾಗಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು. ಸೊ ಇವಾಗ ನೋಡಿ ಇಷ್ಟು ಬಂದಿದೆ. ಇವಾಗ ಇದ್ರಲ್ಲಿ ಇಷ್ಟು ನೀರು ಮಿಕ್ಕಿದೆ. ಈ ನೀರನ್ನ ನಾವೇನು ತರಕಾರಿ ಬೇಯಿಸಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನು ಬೇಕಾದ್ರೆ ಕಲಿಸ್ಕೊಡ್ಬೋದು. ಸೊ ನೋಡಿ ನಾನು ಇವಾಗ ಈ ರೈಸ್ ಜೊತೆಗೆ ಏನು ಬೇಯಿಸಿಟ್ಕೊಂಡು ತರಕಾರಿನ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೋಡಿ ನಾನು ನಮ್ಮ ಪೆಟ್ಸ್ಗೆ ಕೊಡ್ತಾಯಿದ್ದೀನಿ. ಅವರು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಲಿವರೆಲ್ಲ ಇರುತ್ತಲ್ಲ, ಸೊ ಅವರಿಗೆ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ಲಿವರ್ ಫ್ಲೇವರೆಲ್ಲ ಬರುತ್ತಲ್ಲ, ಮಕ್ಳಿಗೆ ಇಷ್ಟ ಆಗುತ್ತೆ, ತಿಂತಾರೆ. ತುಂಬ ನ್ಯೂಟ್ರಿಷಿಯಸ್ ಆಗಿರುತ್ತೆ, ಅವ್ರಿಗೆ ಡೈಜೆಷನ್ಗೂ ಏನು ತೊಂದರೆ ಆಗೋಲ್ಲ. ತುಂಬ ಲೈಟಾಗಿ ವೈಟ್ ಲೈಟ್ ಅನಿಸುತ್ತೆ, ಅವ್ರು ಇಷ್ಟಪಟ್ಟು ಚ ಇಷ್ಟು ತಿಂತಾರೆ. ನಿಮಗೆಲ್ಲರಿಗೂ ಇದು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನೀವು ಯಾರೆಲ್ಲ ಏ ಹೋಮ್ ಮೇಡ್ದು ಯಾವ ಥರ ಎಲ್ಲ ಫುಡ್ನ ಪ್ರಿಪೇರ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಏನು ಫುಡ್ಡು ನೀವು ಪ್ರಿಪೇರ್ ಮಾಡ್ತೀರಾ ಅದನ್ನು ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ನೋಡಿ ಇವನು ರಾಕಿ ಬಂದು ಅವನಿಗೊಂದು ಎರಡು ತುತ್ತಾದರೂ ಕೈನಲ್ಲಿ ತಿನ್ನಿಸ್ಬೇಕು, ಅವಾಗ ತಿಂತಾನೆ ಊಟನ. ಎಷ್ಟು ಕೈಯಲ್ಲಿ ತಿನ್ನಿಸ್ತಾನೋ ಅಷ್ಟು ಚೆನ್ನಾಗಿ ಊಟ ಮಾಡ್ತಾನೆ, ಇಲ್ಲಾಂದ್ರೆ ಸ್ವಲ್ಪ ಇದು ಮಾಡ್ತಾನೆ ಅವನು. ನಾನು ಆದರೆ ಕೈ ಹ್ಯಾಂಡ್ ಫೀಡಿಂಗ್ ಮಾತ್ರ ನಾನು ಸಜೆಸ್ಟ್ ಮಾಡಲ್ಲ. ನಾವು ಪ್ರೀತಿಯಿಂದ ಒಂದು ಸ್ವಲ್ಪ ದಿವಸ ಚೆನ್ನಾಗಿ ಕೈ ಹ್ಯಾ ಅಯ್ಯೋ ಅವ್ನು ತಿಂತಾನೆ ಅಂತ ನಾವು ತಿನ್ನಿಸ್ಬಿಡ್ತೀವಿ. ಬಟ್ ಅವ್ರು ಏನು ಮಾಡ್ಬಿಡ್ತಾರೆ, ಅದನ್ನೇ ಅಭ್ಯಾಸ ಮಾಡ್ಕೊಬಿಡ್ತಾರೆ. ನೋಡಿ ಫುಲ್ ತಟ್ಟೆ ಕ್ಲೀನಾಗಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೋಡಿ ಇದು pumpkin ಎಲ್ಲ ಚೆನ್ನಾಗಿ ಬೆಂದಿದೆ, ಸಿಹಿ ಕುಂಬಳಕಾಯಿ. ಹಾಗೆ ಕ್ಯಾರೆಟ್ನ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ಒಂದೆರಡ.
ಇದು ಕೂಡ ಚೆನ್ನಾಗಿ ಬೆನ್ ಫ್ರೋಝನ್ ಆಗಿದೆ, ಸಾರಿ ಫ್ರೋಝನ್ ಆಗಿದೆ. ಇದನ್ನು ನಾನು ಒಂದು ಬೌಲಲ್ಲಿ ಹಾಕಿ ಎತ್ತಿಡ್ತೀನಿ ಫ್ರೀಝರಲ್ಲೇ. ಇದು ಒಂದು ತ್ರೀ ಫೋರ್ ಡೇಸ್ ಯೂಸ್ ಮಾಡ್ಬೋದು. ಇದನ್ನು ನಾವು ದಿನ ಊಟ ಏನು ಕೊಡ್ತೀವಲ್ಲ, ನಾರ್ಮಲ್ ಊಟಗಳು, ರೈಸು ಕರ್ಡ್ ರೈಸ್ ಆ ಥರ ಎಲ್ಲ, ಅಂಥ ಟೈಮಲ್ಲಿ ಒಂದೊಂದು ಪಂಪ್ಕಿನ್ನ ಅದರೆಲ್ಲ ಹಾಕಿ ಕಲಸಾದ್ರೂ ಕೊಡ್ಬೋದು, ಅಥವಾ ಹಾಗೆ ಇಟ್ಬಿಟ್ಟಾದ್ರೂ ಕೊಡ್ಬೋದು. ತುಂಬಾ ಒಳ್ಳೆಯದು. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
Real and I really want us to be real with love.
Thank you for watching.
Love.